ಡ್ಯಾನ್ಸ್ ಮಾಡಿದ್ ರಬ್ಸಕ್ಕೆ ಮೊಗ ಏನಾದ್ರೂ ಉದ್ರೋಯ್ತಾ ಅಂತ.
ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಬೆಡ್ರೂಮ್ಗೆ ಹೋಗಿ ಇನ್ನೊಂದ್ ಮಾಡ್ಕೊಡ್ತೀನಿ.
ನನ್ನ ಕರಾಳ ದಿನಗಳು ಕಳೆದು ನನ್ನ ಅಣ್ಣ ಅತ್ತಿಗೆ ಹತ್ರ ಸೇರೋ ಕಾಲ ಹತ್ರ ಬರ್ತಾ ಇದೆ. ಈ ಜಿಲ್ಲೆಗೆ SI ಆಗಿ ಕಾನೂನು ರಕ್ಷಿಸುವ SI ಆಗಿ ಬಂದಿದ್ದೇನೆ. ಈ ಗಳಿಗೆಲ್ಲ ಅಣ್ಣ ಅತ್ತಿಗೆ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರೋ ಏನೋ. ದೀಪಾ, ನೀನು ನೆಮ್ಮದಿ ವಿಷ ತಗೊಂಡು ಪ್ರಾಣ ಬಿಟ್ಟೆ, ಆದ್ರೆ ನಮ್ಮನ್ ಮಾತ್ರ ಅಲಿಯಂಗ್ ಮಾಡ್ಬಿಟ್ಟೆ. ಯಾಕೆ ದೀಪಾ, ಯಾಕೆ? ಇರ್ಲಿ, ಮೊದ್ಲು ಆ ವಿಚಾರದ ಬಗ್ಗೆ ಗಮನ ಬಿಟ್ಟು ಈ ರುದ್ರಭೂಮಿಲಿ ಏನಾರ ಕ್ಲೂ ಸಿಗುತ್ತೋ ಅಂತ ನೋಡ್ಬೇಕು. ಮೊದ್ಲು ಇದ್ರ ಬಗ್ಗೆ ತನಿಖೆ ಮಾಡೋಣ.